ಬೋರ್ಕಟ್ಟೆ ಸದಾಶಿವಾಚಾರ್ಯ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಅದೇ ರೀತಿ ಇವರು ಪ್ರಕಾಶ್ Acharya ರು ಮತ್ತು ಅವರ ತಮ್ಮ ಸತೀಶ್ Acharya ರು ಎಲ್ಲ ನಮ್ಮ ದೇವಸ್ಥಾನದ ಬೆಳವಣಿಗೆಯಲ್ಲಿ ತಮ್ಮನ್ನು ಕೈಜೋಡಿಸ್ತಾ ಇದ್ದಾರೆ. ಈಗ ಪ್ರಕಾಶ್ Acharya ರಿಂದ ಒಂದೆರಡು ಮಾತುಗಳು.
karkala ಕಾಳಿಕಾಂಬ ದೇವಸ್ಥಾನದ ರಥೋತ್ಸವದ ಈ ಒಂದು ಸಭೆಯಲ್ಲಿ, ಸ ಧಾರ್ಮಿಕ ಸಭೆಯಲ್ಲಿ ಪರ ಇರು ಇರುವ ಪರಮಪೂಜ್ಯ ಜಗದ್ಗುರು ಅನಂತ ಶ್ರೀ ವಿಭೂತ ಕಾಳದಾಸ ಸರಸ್ವತಿ ಮಹಾಸ್ವಾಮೀಜಿಯರ ಪಾದಕ್ಕೆ ಎರಗುತ್ತಾ ಹಾಗೂ ಶಿಲ್ಪ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀಯುತ ರಾಮಚಂದ್ರಾಚಾರ್ಯರೇ, ಆಡಳಿತ ಮುಕ್ತೇಶ್ವರರು ಹಾಗೂ ವೇದಿಕೆಯಲ್ಲಿ ಆಸ ಎಲ್ಲ ಹಿರಿಯರೇ ಹಾಗೂ ಇವತ್ತಿನ ಧಾರ್ಮಿಕ ಉಪನ್ಯಾಸ ನೀಡಿದ ಶರ್ಮಾ ಅವರೇ, ದಾಮೋದರ ಶರ್ಮಾ ಅವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ನಿನ್ ನೆರೆದ ಎಲ್ಲ ಹಿರಿಯ ಬಂಧುಗಳೇ, ಮಹಿಳೆಯರೇ, ಮಕ್ಕಳೇ, ಈಗ ತಾನೇ ಶರ್ಮಾ ಅವರೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಮತ್ತು ಸನ್ಮಾನ ಮಾಡುವಾಗ ಇಲ್ಲಿ ಶ್ರೀಯುತ ಮ್ಯಾನೇಜರ್ ದಿನೇಶ್ ಅವರನ್ನು ಇಪ್ಪತ್ತೈದು ವರ್ಷ ಆಯಿತು ಅಂತೇಳಿ ಹೇಳಿದರು. ಅವರು ಎರಡು ಸಾವಿರದ ಒಂದರಲ್ಲಿ, ನಾನು ಎರಡು ಸಾವಿರ ಇಸ್ವಿಯಲ್ಲಿ ಮುಕ್ತಸ್ಥರಾದ್ದು. ಆಗ ಆಗಿನ ಮ್ಯಾನೇಜರು ಬಿಡ್ತೇನೆ ಹೇಳಿದರು. ಆಗ ಎಲ್ಲಿಂದ ಬಂದರು ಅಂತೇಳಿ ಗೊತ್ತಿಲ್ಲ. ಎರಡು ಸಾವಿರದ ಒಂದು ದಿನೇಶ್ ಅವರು ಅವರನ್ನು ಮ್ಯಾನೇಜರ್ ಮಾಡಿದ್ದು. ಬಹುಶಃ ಜನಕರಾಜನಿಗೆ ಸೀತೆ ಸಿಕ್ಕಿದ ಹಾಗೆ ನಮ್ಮ ದೇವಸ್ಥಾನಕ್ಕೆ ದಿನೇಶ್ ಅವರು ಸಿಕ್ಕಿದ್ದಾರೆ. ಇಷ್ಟು ವರ್ಷ ಆದರೂ ನನ್ನ ಅನಿಸಿಕೆ ಪ್ರಕಾರ ಹತ್ತು ವರ್ಷ ನಾನು ಇಲ್ಲಿ ಆಡಳಿತ ಮುಕ್ತಸ್ಥರಾಗಿದ್ದೆ. ದೇವಸ್ಥಾನದಲ್ಲಿ ಆಡಳಿತ ಮುಕ್ತಸ್ಥರು, ಪುರೋಹಿತರು ಹಾಗೂ ಮ್ಯಾನೇಜರ್ ಯಾರು ಇಂಪಾರ್ಟೆಂಟ್ ಹೇಳಿದರೆ ಮ್ಯಾನೇಜರ್. ಎಲ್ಲ ದೇವಸ್ಥಾನದಲ್ಲಿ ಮ್ಯಾನೇಜರ್ ಇಂಪಾರ್ಟೆಂಟ್ ಆಗಿ ಬರ್ತಾನೆ ಮುಕ್ತಸ್ಥರಿಗಿಂತ ಜಾಸ್ತಿ. ಯಾಕೆ ಹೇಳಿದರೆ ದೇವಸ್ಥಾನದ ಪುರೋಹಿತರಿಗೆ ಒಂದು ಕೆಲಸ ಏನೋ ಇದು ಅಲ್ಲಿ ಸಾಹಿತ್ಯ ಅದು ಏನು ಬೇಕಾದರೂ ಮ್ಯಾನೇಜರ್ ಹತ್ರ ಕೇಳಬೇಕು. ನಾವು ಆಡಳಿತ ಮುಕ್ತಸ್ಥರು ಮುಕ್ತಸ್ಥರು ಏನು ಅದು ತರಬೇಕು ಇದು ಹೇಳಬೇಕಾದ್ರೆ ಮ್ಯಾನೇಜರ್ ಹತ್ರ ಹೇಳಬೇಕು. ಎಲ್ಲ ಬಂದ ಭಕ್ತರು ಏನೋ ಸೇವೆ ಮಾಡಬೇಕು ಅಂತೇಳಿ ಕೇಳಬೇಕು. ಇಷ್ಟು ಮಾಡಿ ಬೈಕ್ ಕೇಳಬೇಕು ಕೂಡ ಮ್ಯಾನೇಜರ್. ನಾವು ಪುರೋಹಿತರು ಮುಕ್ತಸ್ಥರು ನಾವು ಸ್ವಲ್ಪ ಆಚೆ ಇರ್ತೇವೆ, ನಮ್ಗೆ ಯಾರು ಬೈದಿಲ್ಲ ಸೇವೆಯಲ್ಲಿ ಅಲ್ಲಿ ಹೆಚ್ಚು ಕಡಿಮೆ ಆದರೆ ಎಲ್ಲ ಮ್ಯಾನೇಜರಿಗೆ ಮ್ಯಾನೇಜರ್ ಬೈಗಳು. ಅವನು ಊಟ ಮಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ಎರಡು ಗಂಟೆವರೆಗೆ ಅಲ್ಲಿ ಇರ್ತಾನೆ. ಓ ಬೈಗಳು, ಎಲ್ಲಿ ಹೋದ ಮಾರೆ, ಆಯಿತು ಕಾಫಿ ಕುಡಿಲಿಕ್ಕೆ ಹೋಗಲಿಲ್ಲ, ಎಲ್ಲಿ ಹೋದ ಮಾರೆ, ಆ ಕಾಫಿ ಕುಡಿಲಿ ಹೋದ, ಅಯ್ಯೋ ಕಾಫಿ ಕುಡಿಲು. ಉತ್ಸವ ಟೈಮಿಗೆ ಅವನಿಗೆ ವಾಶ್ರೂಮಿಗೆ ಹೋಗ್ಲಿಕ್ಕೆ ಪುರ್ಸೊತ್ತಿರೋದಿಲ್ಲ. ಬಂದು ಬೈದರು ಅವರು, ಅಯ್ಯೋ ಎಲ್ಲದಕ್ಕೂ ಬೈದು ಕೇಳಿ ಕೇಳಿ. ಆದರೂ ಅಷ್ಟು ತಾಳ್ಮೆಯಿಂದ ಇಪ್ಪತ್ತೈದು ವರ್ಷದ ಇದ್ದಾನೆ. ಅವನಿಗೆ ಇದು ಎಷ್ಟು ಥ್ಯಾಂಕ್ಲೆಸ್ ಜಾಬ್. ಬೈಗಳು ಕೇಳು. ಮತ್ತು ಆಡಳಿತ ಮುಕ್ತಸ್ಥರು ಮುಕ್ತಸ್ಥರು ಆ ಗ್ರಾಮ ಮುಕ್ತಸ್ಥರು ಬಗ್ಗೆ ಕೂಡ ಹೇಳಿದರು. ಇದು ಗ್ರಾ ಎಲ್ಲ ಮುಕ್ತಸ್ಥರು ಥ್ಯಾಂಕ್ಲೆಸ್ ಜಾಬು. ಮತ್ತು ಒಂದು ನೆನಪಿಡಿ, ನೀವು ಅವಮಾನಕ್ಕೂ ರೆಡಿ ಇರಬೇಕು, ಸನ್ಮಾನಕ್ಕೂ ರೆಡಿ ಇರಬೇಕು. ಸನ್ಮಾನ ಮಾಡಿದ್ದಾರೆ ಈ ಜನ ಹೋಗಿ ನಿಮಗೆ ಸ್ವಲ್ಪ ದಿವಸ ಇವರು ಶರ್ಮಾ ಅವರು ಹೇಳಿದರು, ಕಾಲಕಾಣಿಕೆಯನ್ನು ಮ ಕೇಳಲಿಕ್ಕೆ ಹೋದಾಗ ಈಗ ಇಲ್ಲ, ನೆಕ್ಸ್ಟ್ ವೀಕ್ ಬನ್ನಿ ಅಂತೇಳಿ. ಆ ನೆಕ್ಸ್ಟ್ ವೀಕ್ ಹೋದರೆ ಅವ್ರ ಮನೆಯಲ್ಲಿಲ್ಲ. ಆಯಿತು, ಮತ್ತೊಮ್ಮೆ ಸಿಕ್ಕಿದಾಗ ಈ ಜಿ ನಾನು ದೇವಸ್ಥಾನ ಕೊರಪೆ, ದೇವಸ್ಥಾನದಲ್ಲಿ ಕಾಯಬೇಕು, ಕಾದು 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 ಸಾಕು ಬರಲಿಕ್ಕಿಲ್ಲ. ಈಗ ನಾನು ದೇವಸ್ಥಾನದಲ್ಲಿ ಇದ್ದೆ, ಅಲ್ಲಿ ಆಫೀಸಲ್ಲಿ ಏಳು ಗಂಟೆಗೆ ಒಬ್ಬರು ಬಂದರು, ಭಕ್ತರು, ಯಾವುದೋ ಒಂದು ಗ್ರಾಮದ ಭಕ್ತರು ಬಂದರು. ಏನು ಒಂದು ಫೋನ್ಪೇ ಮಲ್ಪಲ್ಯ ಎಂಚಿನ ಅವು ಆ ಕಾಲಕಾಣಿಕೆ ಕಾಲಕಾಣಿಕೆ ಮುಕ್ತೇಸರತ್ತು ಕೊರಡತ್ತ ಅವ ಏನೋ ಅವನಿಗೆ ಒಂದು ಸ ಮುಕ್ತೇಸರಿಗೆ ಬುಷ್ ಆಗುವುದಿಲ್ಲ. ಅದಕ್ಕೆ ಅವನು ಡೈರೆಕ್ಟ್ ಇದು ಆ ಮುಕ್ತೇಸರ ಅಲ್ಲೇ ಇಲ್ಲೇ ಅಲ್ಲೇ ಇದ್ದರು ಇದ್ದಾರಂತೆ. ಆದರೆ ಅವನು ವಾಟ್ಸಪ್ಪಲ್ಲಿ ಪೇಮೆಂಟ್ ಮಾಡಿ ಡೈರೆಕ್ಟ್ ದೇವಸ್ಥಾನಕ್ಕೆ ಡೈರೆಕ್ಟ್ ದೇವಸ್ಥಾನ ಮಾಡಿದರೆ ಅದು ಕಾಲಕಾಣಿಕೆಯಲ್ಲಿ ಬರುವುದಿಲ್ಲ, ಡೊನೇಷನ್ ಆಗಿ ಹೋಗ್ತದೆ. ಆ ಥರ ಅದಕ್ಕೆ ಎಲ್ಲ ಐವತ್ತ ಒಂದು ಗ್ರಾಮ ಮುಕ್ತೇಸರರು ಕೂಡ ಮುಕ್ತೇಸರ ಆಡಳಿತ ಮಂಡಳಿಯವರು ಸನ್ಮಾನಕ್ಕೂ ಅವಮಾನಕ್ಕೆ ರೆಡಿ ಇರಲೇಬೇಕು. ಈ ಒಂದು ಕಾಲಕಾಣಿಕೆ ಬಗ್ಗೆ ಕೂಡ ಹೇಳಿದರು. ಕಾಲಕಾಣಿಕೆ ನಾವು ಎರಡು ಸಾವಿರದ ಒಂದರ ಬ್ರಹ್ಮಕಲಶದ ಹೊತ್ತಿಗೆ ಐವತ್ತೊಂದು ಗ್ರಾಮಕ್ಕೂ ಹೋಗಿದ್ದೆವು ಸಾಧಾರಣ, ಅಲ್ಲ ಕಲಶ ಕಳಸ ಕಳಸಕ್ಕೆ ಹೋಗಿದ್ದೆವು. ಇಡೀ ನಮ್ಮ ದೇ ಐವತ್ತೊಂದು ಗ್ರಾಮದಲ್ಲಿ ಕಡಿಮೆ ಸಂಬಳವು ಇರುವ ಊರಂತ ಹೇಳಿದ್ರೆ ಕಳಸ, ಅಲ್ಲಿ ಜನರಿಗೆ ಸಂಬಳ ಕಡಿಮೆ. ಆಗ ಅಲ್ಲಿ ನಾವು ಎಷ್ಟು ಸಂಬಳ ಇದೆ ನಿಮಗೆ ಅಂತ ಕೇಳಿದಾಗ ಅಲ್ಲಿ ಕೂಲಿ ಕೆಲಸ ಮಾಡೋರಿಗೆ ನೂರಿಪ್ಪತ್ತೈದು ರೂಪಾಯಿ ಸಂಬಳ ಆಗ ಕಾಲದಲ್ಲಿ. ಅದನ್ನೇ ನಾವು ಇಡುವ, ಈಗ ಎಪ್ಪತ್ತೈದು ರೂಪಾಯಿ ಇತ್ತು ಆವಾಗ ಇಲ್ಲಿ, ಐವತ್ತು ಅರವತ್ತು ರೂಪಾಯಿ, ಐವತ್ತು ರೂಪಾಯಿ ಕಾಲ ಕಾಣಿಕೆ, ಹತ್ತು ರೂಪಾಯಿ ಗುರು ಕಾಣಿಕೆ ಅಂತೇಳಿ ನಾವು ಮೀಟಿಂಗ್ನಲ್ಲಿ ಇಟ್ಟು ನೂರಿಪ್ಪತ್ತೈದು ರೂಪಾಯಿ ಇಡುವ ಅಂತ. ಅದಕ್ಕೆ ಜನ ಕಮಿಟಿಯಲ್ಲಿ ಸಮಾಜದವರು ಬಿಡಲಿ ಭಾಳ ಜಾಸ್ತಿ ಆಯಿತು, ಹಾಗಾಯ್ತು ಹೀಗಾಯ್ತು ಅಂದರೆ ಸರಿ ಎಪ್ಪತ್ತೈದು ರೂಪಾಯಿ ಮಾಡಿದ್ದು, ಅರವತ್ತೈದು ಕಡೆಗೆ ನೂರಿಪ್ಪತ್ತೈದು ಬೇಡ. ಮತ್ತು ಸ್ಲೋಲಿ ಒಂದು ಎಪ್ಪತ್ತೈದು ನೂರು ಮಾಡಿದ್ದು, ನೂರಿಪ್ಪತ್ತೈದು ಮಾಡಿ ಹಾಗೆ ಮಾಡ್ತಾ ಮಾಡ್ತಾ ಈಗ ಅಷ್ಟು ನಾಲ್ನೂರು ಐನೂರು ರೂಪಾಯಿನ ಇಟ್ಟಿದ್ದಾರೆ ಕಾಲಕಾಣಿಕೆ. ಅಂದರೆ ಆಗೋದಿಲ್ಲ ಅದು ನೂರಿಪ್ಪ ಆಗ ನಾವು ಲೆಕ್ಕ ಹಾಕಿದ ನೂರಿಪ್ಪತ್ತೈದು ಇಂಟು ಎರಡು ಸಾವಿರ ಮನೆಗಳಿದ್ದು ಇಂಟು ಮಾಡಿದರೆ ನಮಗೆ ಅದರ ದೇವಸ್ಥಾನದ ಖರ್ಚು ಅಲ್ಲಿಂದ ಅಲ್ಲಿಗೆ ಹೋಗ್ತಿತ್ತು. ಅದಕ್ಕೋಸ್ಕರ ನಾವು ಹಾಗೆ ಮಾಡಿದ್ದು. ಆದರೂ ಕೆಲವು ಜನರು ಗೊತ್ತಿ ತಿಳಿದವರೇ ಅಬ್ಜೆಕ್ಷನ್ ಮಾಡಿದರು. ನೂ ಎಪ್ಪತ್ತೈದಕ್ಕೆ ಇದು ಮಾಡಿದರೆ ಅರವತ್ತಿದ್ದದ್ದು ಎಪ್ಪತ್ತೈದು ಅಷ್ಟಕ್ಕೆ ಇದು ಮಾಡಿ. ಮತ್ತು ಮೊಕ್ತೇಸರನ್ನೆಲ್ಲ ನೆನಪಿಡಬೇಕು ಅಂತೇಳಿ ನಮ್ಮ ಶರ್ಮ ಅವರು ಹೇಳಿದರೆ, ಗ್ರಾ ಮೊದಲಿನ ಮುಕ್ತೇಸರು ನಾನು ಸಣ್ಣದಿರುವಾಗ ಅಣ್ಣ ಎಣ್ಣ ಅಂತೇಳಿ ಬೈಲೂರಿನಿಂದ ಬರ್ತಿದ್ರು ಆಡಳಿತ ಮುಕ್ತೇಸರು. ನನಗೂ ಆಶ್ಚರ್ಯ ಭಾಳ. ಅಲ್ಲಿಂದ ಇಲ್ಲಿ ಬಹುಶಃ karkala ದಲ್ಲಿ ಯಾರು ಆಗ್ಲಿಕ್ಕೆ ಕೇಳಲಿಲ್ಲ, ಅಲ್ಲಿಂದ ಮುಕ್ತೇಸರು. ನಾನು ಸಣ್ಣದೊಂದು ಹೈಸ್ಕೂಲಿಗೆ ಬರುವಾಗ ಸ ಅದಕ್ಕಿಂತ ಸಣ್ಣದಿರುವಾಗ ನನಗೆ ಯಾರು ಮುಕ್ತೇಸರು ಏನಂತ ಗೊತ್ತಿಲ್ಲ. ಅದರ ಮೊದಲು ಬಹುಶಃ ಗಜಾನನದ ಭುವನೇಶ್ವರ ತಂದೆಯವರು ಆಗಿದ್ದರು. ನಾನು ನೋಡ್ತಿರುವಾಗ ಅಣ್ಣ ಅಣ್ಣ ನಾನು ಹೈಸ್ಕೂಲಿಗೆ ಬರುವಾಗ ಅವರು ಭಾಳಷ್ಟು ಅಲ್ಲಿಂದ ಸಣ್ಣ ಅಂಗಡಿ ಅವ್ರದ್ದು ಒಂದು ಭಾಳಷ್ಟು ಒಂದು ಅಲ್ಲಿಂದ ಬಂದು ಸೇವೆ ಮಾಡ್ತಾಯಿದ್ರು. ಪುರೋಹಿತರು ಆಗ ಅನಂತೆ ಪುರೋಹಿತರಿದ್ದರು, ನಂತರ ದಾಸ ಪುರೋಹಿತರು ಬಂದು, ಅನಂತೆ ಪುರೋಹಿತರು ಮತ್ತು ದಾಸ ಪುರೋಹಿತರು ಈ ದೇವಸ್ಥಾನಕ್ಕೆ ಮಾಡಿದಷ್ಟು ಕೆಲಸ ಬಹುಶಃ ಯಾರೂ ಮಾಡಲಿಲ್ಲ. ಬೇರೆ ಪುರೋ ತುಂಬ ಪುರೋಹಿತರಾಗಿದ್ದಾರೆ, ಆದರೆ ಅನಂತೆ ಪುರೋಹಿತ ನಾವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ನನ್ನ ತಂದೆಯವರು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದಾಗ ಬಾಂಬೆಗೆ ಹೋದಾಗ ಅನಂತೆ ಪುರೋಹಿತನ ಕರ್ಕೊಂಡು ಹೋಗಿದ್ರಂತೆ. ಅಲ್ಲಿ ಎಲ್ಲ ಮನೆಗಳಿಗೆ ಹೋದಾಗ ಅನಂತ ಪುರೋಹಿತರು ಅಂತ ಹೇಳಿದ್ರೆ ಎಲ್ಲ ಅಡ್ಡ ಬಿದ್ದು ಕಾಯ್ತಾ ಇದ್ರಂತೆ, ಅನಂತ ಪುರೋಹಿತರು ಬರ್ಪೇರು, ಅನಂತ ಪುರೋಹಿತರು ಬರ್ಪೇರು ಅಂತೇಳಿ.
ಅಷ್ಟೊಂದಿದು. ಆಗ ಡೊನೇಷನ್ ಅವರು ಬಂದಂದ್ರೆ ಡೊನೇಷನ್ ಜಾಸ್ತಿ ಕೊಟ್ಟಿದ್ರು. ಅದೇ ರೀತಿ ಎರಡು ಸಾವಿರದ ಒಂದರಲ್ಲಿ ದಾಸಪುರೈತರನ್ನು ಬಾಂಬೆ ಕರ್ಕೊಂಡು ಹೋಗಿದ್ದಾಗ ಅಲ್ಲಿ ಕೂಡ ದಾಸಪುರೈತರು ಬರ್ತಾರೆ. ಅಂದರೆ ಕಟ್ಪಾಡಿಯಲ್ಲಿ ಅವರು ತುಂಬ ಮದುವೆಗಳನ್ನು ಮಾಡಿದ್ದಾರೆ. ಆನಂತರ ಕಟ್ಪಾಡಿ ಬಿಟ್ಟು ಇಲ್ಲಿ ಬಂದು ಸೇರಿದ ನಂತರ ಅಲ್ಲಿ ನಾವು ಇಲ್ಲಿ ಅವರನ್ನು ಕರ್ಕೊಂಡು ಹೋದೆವು. ಫಸ್ಟ್ ಟೈಮ್ ಒಂದು ಸಲ ಕರ್ಕೊಂಡು ಹೋಗಿದ್ದೆ ಅವರನ್ನು. ಆಗ ಅವರಿದ್ದಾರೆ ಹೇಳಿ ಜನರು, ಅಲ್ಲಿಯ ಜನರು ದಾಸಪುರೈತರು ದಾಸಪುರೈತರು ಬಂದಿದ್ದಾರೆ ಅಂದೆ ಕೊಟ್ಟರು. ನಮ್ಮ ಜೊತೆಗೆ ಎರಡನೇ ಸ ನಾವು ಎರಡನೇ ಸಲ ಹೋದೆವು, ದಾಸಪುರೈತರನ್ನ ಎರಡನೇ ಸಲ ಕರ್ಕೊಂಡು ಹೋಗಲಿಲ್ಲ. ನಮ್ಮ ಜೊತೆಗೆ ಒಂದು ಕತೆ ಹೇಳಿ, ರೈಲಿನ ಕತೆ. ನಮ್ಮ ಜೊತೆಗೆ ಜಗದೀಶ್ ಕಿರಣ್ ಎಲೆಕ್ಟ್ರಿಕಲ್ಸ್ ಮತ್ತು ವಿಜೇಂದ್ರ ಅವರಿಬ್ಬರು ಅವರಿಬ್ಬರು ಇದ್ರು ನನ್ನ ಜೊತೆಗೆ. ಮತ್ಸ್ಯಗಂಧ ಟ್ರೈನಲ್ಲಿ ನಮ್ಗೆ ಆಗ ಎರಡನೇ ಸಲ ಹೋಗುದು, ದೇವಸ್ಥಾನ ಕೆಲಸ ಇಲ್ಲಿ ಗರ್ಭ ಇದು ಸುತ್ತಪೋಳಿ ಕೆಲಸ ಆಗ್ತಾನೆ ಉಂಟು. ಎರಡು ಅಲ್ಲಿ ನಮಗೆ ಫಸ್ಟ್ ಟೈಮ್ ಹೋಗಿ ಎಲ್ಲರೂ ಸಿಕ್ಕಲಿಲ್ಲ, ಹಾಗೆ ಸೆಕೆಂಡ್ ಟೈಮ್ ಹೋಗಬೇಕಾಯ್ತು. ಆಗ ಟಿಕೆಟ್ ಸಿಗಲಿಲ್ಲ ನಮಗೆ. ಏನು ಜನರಲ್ ಕೋಚಲ್ಲಿ ಹೋದೆವು. ಜನರಲ್ ಕೋಚಲ್ಲಿ ಹೋಗುವಾಗ ಅಲ್ಲಿ ಕೂತ್ಕೊಳ್ಬೇಕು, ಕೂತ್ಕೊಳ್ಳಿಕ್ಕೂ ಜಾಗ ಇಲ್ಲ, ಅಷ್ಟು ಫುಲ್ ಆಗಿದೆ. ಉಡುಪಿ ಟು ಗೋವಾ ನಾವು ಮೂವರು ನಿಂತುಕೊಂಡೇ ಹೋಗಿದ್ದೇವೆ. ಯಾರು ನಮಗೆ ನಂತರ ನಾವು ಗೋವಾ ನಂತರ ಸೀಟಿಲ್ಲ ಆದರೂ ಸಹ. ಆಗ ಅಲ್ಲಿ ಮೇಲೆ ಡಬ್ಬಿ ಇದು ಬಾ ಇದೆಲ್ಲ ಲಗೇಜ್ ಇಡುವ ಜಾಗದಲ್ಲಿ ಒಂದು ಸೀಟ್ ಖಾಲಿ ಆಯಿತು. ವಿಜೇಂದ್ರರು ಮತ್ತು ಜಗದೀಶ್ ಹೇಳಿದರು, ಪ್ರಕಾಶ್ ನೀವು ಅಲ್ಲಿ ಮಲಗಿ, ಕತ್ಲಾಯಿತು, ನೀವು ಅಲ್ಲಿ ಮಲಗಿ ಅಂತ. ಆಯಿತು, ನಾವು ಅಲ್ಲಿ ಮಲಗಿದ್ದೇವೆ. ಜಗದೀಶ್ ಮತ್ತು ವಿರಂಜ ವಿಜೇಂದ್ರ ಅವರು ಇದರಲ್ಲಿ ಕೋಚಿನ ಇದು ಹೇಳ್ತಾವಲ್ಲ ಪ್ಲ್ಯಾಟ್ಫಾರ್ಮ್, ಕೋಚಿನಲ್ಲಿ ಒಳಗಿಂದ ನೆಲದಾಗಿರ್ತಲ್ಲ, ಶೇ ಅಲ್ಲ ಅದರ ಮೇಲೆ ಮಲಗಿ ನಾವು ಬಾಂಬೆ ಮುಟ್ಟಿ ಅಲ್ಲಿಂದ ನಂತರ ಕಲೆಕ್ಷನ್ ಬಂದಿದೆ. ಈ ಜಗದೀಶ್ ಮತ್ತು ವಿಜೇಂದ್ರ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಜೊತೆಗೆ ಈ ಒಂದು ದೇವಸ್ಥಾನಕ್ಕೆ ಹೆಸರು ಮಾಡಿದಂಥ ಮುಕ್ತೇಸರ ನಾರಾಯಣಾಚಾರ್ಯ, ನಾರಾಯಣಾಚಾರ್ಯರು ಭಾಳ ಕಷ್ಟವೇ ಕಷ್ಟ ಅವರಿಗೆ. ಇಲ್ಲಿ ಕೋರ್ಟ್ ಕೇಸ್, ಕೇಸಿನ ಹತ್ತು ಸುತ್ತಮುತ್ತಲಿನವ್ರದ್ದು ಕೇಸು, ಒಕ್ಕಲ್ನವ್ರ ಕೇಸು, ಅವರು ಕೋರ್ಟಿಗೆ ಹೋಗಿ ಹೋಗಿ ಕೇಸು ನಂಬರ್ಗಳು ಯಾವ ನಂಬರ್ಗಳಲ್ಲಿ ಯಾವುದಿದ್ದು ಎಲ್ಲ ಡಿ ಸಿ ಕೋರ್ಟಿಗೆ ಹೋಗಬೇಕು, ಬೇರೆ ಕೋ ಅಲ್ಲಿ ಕೋ ಹೋಗಿ ಹೋಗಿ ಅವರು ಸಾಕಾಗಿ ಹೋದ್ರು ಸಹ, ಆದರೂ ಅವರ ಹುಮ್ಮಸ್ಸಲ್ಲಿ ಅಷ್ಟು ಒಂದು ಕೆಲಸ ಮಾಡಿದ್ದಾರೆ ಅವರು. ನಾರಾಯಣಾಚಾರ್ಯ, ಎ ನಾರಾಯಣಾಚಾರ್ಯ ಅಂತ ಅವರ ಹೆಸರು, ಚಂದ್ರ ಜ್ಯುವೆಲರ್ಸ್. ಈ ಸಂದರ್ಭದಲ್ಲಿ ಅವರನ್ನು ನೆನಪಿಸಿಕೊಳ್ಳಿದ್ದೇನೆ. ಜೊತೆಗೆ ಕಿಶೋರು, ಕಿಶೋರು ಇಲ್ಲಿ ವಿಶ್ವಕರ್ಮ ಯಾಗ ಮಾಡಿದ್ರಿಂದ ಒಂದು ಲಕ್ಷ ಜನ ಐದು ದಿವಸದಲ್ಲಿ ಬಂದಿದ್ದಾರೆ ಇಲ್ಲಿಗೆ. ಒಂದೇ ದಿನ ಐವತ್ತು ಸಾವಿರ ಜನ, ಒಂದೇ ದಿನ ಐವತ್ತು ಸಾವಿರ ಜನ ಕ್ಯೂ ಅಂದರೆ ಆನೆಕೆರೆ ಪಾಯಿಂಟಿಂದ ಅಲ್ಲಿಂದ ಇಲ್ಲಿವರೆಗೆ ಕ್ಯೂ. ಎಲ್ಲ karkala ದ ಎಲ್ಲ ಜನರಿಗೆ ಆಶ್ ಆಶ್ಚರ್ಯ. ಮತ್ತು ಎಲ್ಲ ಸಮಾಜದ ಜನ ಆ ದಿವಸ ಇಲ್ಲಿ ಪುರೋಹಿತರು, ಎಲ್ಲ ಬೇರೆ ಸಮಾಜದ ಜನ ಪುರೋಹಿತರ ಸಮೇತ ಇಲ್ಲಿ ವಿಶ್ವಕರ್ಮ ಯಾಗದ ದಿವಸ ಊಟ ಮಾಡಿ ಹೋಗಿದ್ದಾರೆ. ಎಲ್ಲ ಅವರಿಗೆ ವಿಶ್ವಕರ್ಮ ಯಾಗ ಅಂತ ಹೇಳೋದು ಭಾಳಷ್ಟು ಒಂದು ಅದರ ಶ್ರೇಷ್ಠದ ನಮಗೆಲ್ಲ ತಿಳಿದಿಲ್ಲ ವಿಶ್ವಕರ್ಮ ಯಾಗ ಅಂತೇಳಿ. ಅದರ ಶ್ರೇಷ್ಠದ ಬಗ್ಗೆ ಬೇರೆ ಸಮಾಜದವರು ಅರಿತು ಇದು ಮಾಡಿದ್ದಾರೆ. ಅಷ್ಟು ಜ ಬರೀ ನಮ್ಮ ಕರ್ನಾಟಕ ಅಥವಾ ಉಡುಪಿ, ಮಂಗಳೂರು, ಬ್ಯಾಂಗ್ಳೂರಿಂದ ಬಂದಲ್ಲ, ಬಾಂಬೆ, ಆಂಧ್ರ ಪ್ರದೇಶ, ಉತ್ತರ ಭಾರತ, ಡೆಲ್ಲಿಯಿಂದ ಕೂಡ, ಡೆಲ್ಲಿ ಆಚೆ ವಿಶ್ವಕರ್ಮ ಸಭಾ ಎಂದು ಒಂದು ಇದೆ ಅಲ್ಲಿ ಕೂಡ ಸಂಘ ಸಂಘಟನೆ, ಅಲ್ಲಿಂದ ಕೂಡ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಕಿಶೋರ್ ಅವರಿಗೆ ಕೂಡ, ಕಿಶೋರ್ ಅವರು ಈಗ ಇಲ್ಲ, ನಾರಾಯಣಾಚಾರ್ಯರು ಈಗ ಇಲ್ಲ, ಅವರ ಒಂದು ಸೇವೆಯನ್ನು ಸ್ಮ ಸ್ಮರಿಸ್ತೇವೆ ನಾವು. ಭಾಳಷ್ಟು ಇದು ಮಾಡಿದ್ದಾರೆ.
ಮತ್ತು ಆ ಚ ಗುರುಗಳು ನಮ್ಮ ಇವರು ಎರಡು ಸಾವಿರದ ಎಂಟರಲ್ಲಿ ಚಾತುರ್ಮಾಸ ಇಲ್ಲಿ ನೆರವೇರಿದ್ರು. ಆ ಎರಡು ಸಾವಿರದ ಐದರಲ್ಲಿ ಕಿಶೋರ್ ಅವರು ಇನ್ನೊಂದು ಸೇವೆಯನ್ನು ಹೇಳಿದರೆ, ದೀಕ್ಷಾ ಸಮ ಗುರು ದೀಕ್ಷಾ ಸಮಾರಂಭ ಆಗುವ ಸಂದರ್ಭ ಎಲ್ಲ ದೇವಸ್ಥಾನಗಳಲ್ಲಿ ದೀಕ್ಷಾ ಸಮಾರಂಭಗಳನ್ನು ಮಾಡಬೇಕಂತ ಹೇಳ್ಕೊಳ್ಳೋ ಆಗ ಎಲ್ಲರಿಗೆ ಹೆದರಿಕೆ, ದಿ ಗುರುಗಳನ್ನು ಹೇಗೆ ದೀಕ್ಷೆ ಇದು ಮಾಡೋದು, ಇದು ಮಾಡೋದು, ಯಾರೂ ಒಪ್ಪಲಿಲ್ಲ, ಅದು ಹೇಗೆ ಭಾಳ ದೊಡ್ಡ ಕೆಲಸ, ನಮ್ಮಿಂದ ಆಗ್ತದೆ ಇಲ್ವೋ ಏನೋ ಅಂತ ಹೇಳಿದ್ರು. ಯಾರು ಆಗ್ಲಿಕ್ಕೆ ಅದರ ಅಧ್ಯಕ್ಷ ಆಗ್ಲಿಕ್ಕೆ ಕೂಡ ಕೇಳಲಿಲ್ಲ. ಇವ್ರಿಗೆ ಕಿಶೋರಿಗೆ ಆಗ ಒಂದು ಆಕ್ಸಿಡೆಂಟ್ ಆಗಿ ಸ್ವಲ್ಪ ಹುಷಾರಿಲ್ಲದಿದ್ರು, ಆದರೂ ಜನರು ಸೇರಿ ಅವರನ್ನೇ ಅಧ್ಯಕ್ಷ ಮಾಡಿದರು. ಆದರೂ ಒಪ್ಪಿದ್ರು ಅವರು. ಅವರು ದೀಕ್ಷಾ ಸಮಾರಂಭವನ್ನು ಕಟ್ಪಾಡಿ ದೇವಸ್ಥಾನದಲ್ಲಿ ಮಾಡಿದರು. ಭಾಳ ಒಂದು ಒಳ್ಳೆ ಕೆಲಸ ಮಾಡಿದ್ರು, ಎಲ್ಲರೂ ಇದು ಹೇಳಿದ್ರು. ಅಷ್ಟು ಕ ಇದು ಹೆಲ್ತ್ ಸರಿ ಇಲ್ಲದ್ರೂ ಕೂಡ ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅವರು. ಎರಡು ಸಾವಿರದ ಎಂಟರಲ್ಲಿ karkala ದಲ್ಲಿ ಚಾತುರ್ಮಾಸ ಆಯಿತು. ಕಾಳಹಸ್ತಿ ಸ್ವಾಮೀಜಿಯವರು ಇಲ್ಲಿ ಬಂದು ನಮ್ಮ ಇದು ನಾಲ್ಕು ತಿಂಗಳು ಕೂಡ ಇಲ್ಲಿ ಇದು ನಮಗೆ ಇದು ದೇವಸ್ಥಾನಕ್ಕೆ ಒಳ್ಳೆ ಹೆಸರು ಬಂದಿದೆ ಇದರಲ್ಲಿ. ಸ್ವಾಮೀಜಿಯವರು ಪ್ರಥಮ ತಿಂಗಳು ಭಗವದ್ಗೀತೆ ಬಗ್ಗೆ ಹೇಳ್ತಾ ಹೋದರು. ಪ್ರತಿ ಆದಿತ್ಯವಾರ ನಾವು ನಾವು ಪ್ರವಚನ ಅಂತ ಇಟ್ಕೊಂಡು ಸ್ವಾಮಿಗಳು ಅಂದರೆ ಆ ದಿವಸ ಎಲ್ಲ ಬೇರೆ ಬೇರೆ ದೇವಸ್ಥಾನ ಒಂದೊಂದು ದೇವಸ್ಥಾನದವ್ರು ಬಂದು ಇಲ್ಲಿ ಪಾದಪೂಜೆ, ಆಗ ಜನ ತುಂಬ ಬರ್ತಾರಲ್ಲ, ಆಗ ಎಲ್ಲ ಪೂಜೆಗಳು ಸ್ವಾಮೀಜಿಯವರು ಹೆಸರು ಮೇಲೆ ಹೋಗ್ತದೆ ಅಂತ ಹೇಳೋ ಉದ್ದೇಶದಿಂದ ಆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವರು ಪ್ರತಿ ವಾರ ಫಸ್ಟ್ ಮಂತ್ ಭಗವದ್ಗೀತೆ ಬಗ್ಗೆ ಹೇಳಿದರು. ಜನರಿಗೆ ಬೋರ್ ಆಯಿತು, ಅವರಿಗೆ ಗೊತ್ತಾದ ಕಡೆಗೆ ಅವರು ನಾಲ್ಕನೇ ಆದಿತ್ಯವಾರ ಇಲ್ಲ ನಾನು ನೆಕ್ಸ್ಟ್ ಮಂತಿನ ವಾರದಿಂದ ಚೇಂಜ್ ಮಾಡ್ತೇನೆ ಅನ್ನೋದು. ನೆಕ್ಸ್ಟ್ ಮಂತಿಂದ ಅವರು ಕಥೆಗಳನ್ನು ಆರಂಭ ಮಾಡಿದರು. ಜನವೇ ಜನ, ಒಂದು ಪ್ರತಿ ಆದಿತ್ಯವರು ಕಡೆಗೆ ನಾಲ್ಕು ತಿಂಗಳು ಆದಿತ್ಯವಾರ ಹತ್ತಿರ ಫುಲ್ ಜನ ಬಂದು ಕತೆ, ಅದು ಕತೆಗಳು ಜನರಿಗೆ ಎಲ್ಲರೂ ಒಮ್ಮೆ ವಿಷಯ ಆಯಿತು. ಮತ್ತೊಂದು ವಿಚಾರ, ಆ ಸಮಯದಲ್ಲಿ ಚಾತುರ್ಮಾಸದಲ್ಲಿ ಸೋಮನಾಥ್ ಅಂತೇಳಿ ಇಲ್ಲಿ karkala ದಲ್ಲಿ ಗೊತ್ತಿರ್ಬೋದು, ಸೋಮನಾಥಾಚಾರ್ಯ ಅಂತೇಳಿ ಅವರು ಕಲ್ಕತ್ತಾದಲ್ಲಿದ್ದರು. ಅವರು ಇಲ್ಲಿ ರಿಟೈರ್ಡ್ ಆದಮೇಲೆ ಸೇನೆಯಲ್ಲಿ ರಿಟೈರ್ಡ್ ಆದಮೇಲೆ ಇಲ್ಲಿ ಬಂದರು. ಅವರು ಆವಾಗಲೇ ಯಾರೋ ಗುರುಗಳು ಹೇಳಿದ್ರು ಅಲ್ಲಿ ನಾರ್ತ್ ಇಂಡಿಯನ್ ಗುರು, ನೀನು ಸಮಾಜ ಸೇವೆ ಮಾಡಿದಿ, ದೇವಸ್ಥಾನದ ಸೇವೆ ಮಾಡಿ, ಗುರುಗಳ ಸೇವೆ ಮಾಡ್ತೀಯ ಅಂತೇಳಿ. ಅವರು ಇಲ್ಲಿ ಫೋಟೋಗ್ರಫಿ ತೆಗಿತಿದ್ರು. ತೆಗೆಯುವಾಗ ಆಗ ಗುರುಗಳ ಬಗ್ಗೆ ಹೇಗೆ ಪ್ರಸಾದ ತಗೊಳ್ಳೋದು, ಮಂತ್ರಾಕ್ಷತೆ ಹೇಗೆ ತಗೊಳ್ಳೋದು ಅಂತೇಳಿ ಹೆಚ್ಚಿನ ಜನರಿಗೆ ಗೊತ್ತಿರಲಿಲ್ಲ, ಹೆಚ್ಚು ಹೆಂಗಸರಿಗೆ ಗೊತ್ತಿರಲಿಲ್ಲ. ಆ ಸೆರಗನ್ನು ಇದು ಮಾಡಿ ತಗೊಳ್ಬೇಕಂದ್ರೆ ಇವರು ಅಲ್ಲಿ ನಿಂತು ಸ್ಟೆಪ್ಪಲ್ಲಿ ವೇ ಸ್ವಾಮೀಜಿಯವರು ವೇದಿಕೆಯಲ್ಲಿ ಕೂತ್ಕೊಂಡಿದ್ದಾರೆ, ಇವರು ಸ್ಟೆಪ್ಪಲ್ಲಿ ಸೆರಗು ಸೆರಗು ದೆಪ್ಪಲಿ ಸೆರಗು ದೆಪ್ಪಲಿ ಪ್ರತಿಯೊಂದು ನಲ್ವ ನಾಲ್ಕೂ ತಿಂಗಳು ಕೂಡ ಪುಣ್ಯಾತ್ಮ ಅವರು ಆ ಕೆಲಸ ಮಾಡಿದ್ದಾರೆ. ಈ ಸೋಮನಾಥ್ ಅವರು ಅವರು ಕೂಡ ಈಗ ಇಲ್ಲ, ಅವರನ್ನು ಕೂಡ ಸ್ಮರಿಸ್ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಮತ್ತು ಅಲ್ಲದೆ ತುಂಬ ಜನ ಮುಗ್ಧಸ್ಥರು ಮತ್ತೆ ಬಂದಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ. ಆದರೆ ಇವರು ವಿಶಿಷ್ಟ ಒಂದು ದೇವಸ್ಥಾನಕ್ಕೆ ತುಂಬ ಹೆಸರು ಬ ಮಾಡಿದವರು. ಯಾವುದೇ ಒಂದು ಇದರಲ್ಲಿ ಜನರಿಗೆ ನೋಡೋ ಬದಲಾವಣೆ ಬದಲಾವಣೆ ಬೇಕು ಬದಲಾವಣೆ ಬೇಕು ಅಂತ ಹೇಳಿಕೊಂಡು ಹೇಳುವಂಥದ್ದು. ದೇಶದ ಒಂದು ಶ್ರೇಷ್ಠತೆ ಇರುವುದು ಆರ್ಥಿಕ ಪ್ರಗತಿ ಮತ್ತು ವೈಜ್ಞಾನಿಕ ಪ್ರಗತಿ ಇಲ್ಲ ಅಂತ. ಅಲ್ಲಿಯ ಜನರು ಯಾವ ರೀತಿ ಸಂಪ್ರದಾಯ ಆಗ್ತಾರೆ, ಯಾವ ಸಂಸ್ಕೃತಿಯನ್ನು ಫಾಲೋ ಮಾಡ್ತಾರೆ, ಸತ್ಯವನ್ನು ಹೇಳ್ತಾರೆ, ಮತ್ತು ಕಾರ್ಯಕ್ಕೆ ಇದರಲ್ಲಿ ಉಪಕಾರ ಮಾಡುವಂತ ಸ್ವಾಮಿ ವಿವೇಕಾನಂದರು ಹೇಳಿದರು, ಉಪ ಅಟ್ಲೀಸ್ಟ್ ಸಣ್ಣ ಉಪಕಾರ ಆದರೂ ಮಾಡು ಅಂತ ಹೇಳು. ಆದರೆ ಈಗ ನಾವು ಉಪಕಾರ ಮಾಡಿದರೆ ಅದನ್ನು ಸ್ಮರಣೆ ಮಾಡುವುದಿಲ್ಲ.
ದೇವಸ್ಥಾನಕ್ಕೆ ಬರೋದು ಕೆಲವರು ಏನೋ ಹರಕೆ ಹೊರ್ತಾರೆ, ಎಂದು ನಂದು ಕೆಲಸ ಆಗಬೇಕು ಅಂತೇಳಿ. ಕೆಲಸಗಳು ಇದು ರಂಗ, ಓ ರಂಗ ದೇವರೇ ನನಗೆ ಒಂದು ಕೆಲಸ ಮಾಡಿ, ನನಗೆ ಸಹಾಯ ಮಾಡಿ, ನಾನು ಅಭಿವೃದ್ಧಿ ಆಗಲಿ ಅಂತೇಳಿ. ಆಯಿತು, ಅಭಿವೃದ್ಧಿ ಆದ ಮೇಲೆ ಅವರಿಗೆ ಇದಿಲ್ಲ, ನಾ ಮರ್ತು ಹೋಗ್ತಾರೆ ಹರಕೆ, ನಾ ಎಲ್ಲಿ ಹೇಳಿದ್ದೇನೆ ಹೇಳಲಿಲ್ಲ ಅಂತ ಹೇಳಿಕೊಂಡು ಆ ಒಂದು ಮನೋಭಾವನೆಯನ್ನು ಬಿಡಬೇಕು. ದೇವರನ್ನು ಏನು ನೀವು ಹರಕೆ ಹೇಳಿ ನೀವು ಅಭಿವೃದ್ಧಿ ಆಗ್ತೀರಾ, ಆ ಹರಕೆಯನ್ನು ತೀರಿಸುವ ಒಂದು ಮನೋಭಾವ ಹೆಚ್ಚಾಗಿ ಜನರಲ್ಲಿದೆ. ಆದರೂ ಮತ್ತೆ ಕೆಲವರು ಮರೆತು ಮತ್ತೆ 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 ಅಂತೇಳಿ ಕೊನೆಗೆ ಏನೋ ಮತ್ತೆ ಕಷ್ಟಕಾಲ ಬಂದಾಗ ಮತ್ತೆ ಹೋ ನಾನು ಆ ಹರಕೆಯನ್ನು ಎಲ್ಲಿ ಪ್ರಶ್ನೆಗಳಿಟ್ಟಾಗ ಅದು ಇದು ಬರ್ತದೆ. ಹಾಗೆ ಮತ್ತೊಂದು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಸ್ವಲ್ಪವಾದ ಪ್ರಕಾರ ಮಾಡಿ, ನಾನು ಆಗಲೇ ಹೇಳಿದೆ, ನದಿ ನೀರು ಅದು ಕುಡಿದಿಲ್ಲ ಅಂತೆ, ಗಿಡಗಳಿಗೆ, ಮನುಷ್ಯರಿಗೆ, ಪಕ್ಷಿಗಳಿಗೆ ಎಲ್ಲ ಕೊಡ್ತಾ ಇದೆ. ಅದೇ ರೀತಿ ನಾವು ಉಪಕಾರವನ್ನು ಮಾಡುವಂತಹ ಒಂದು ಸ್ಮರಣೆ ಇಟ್ಬೇಕು. ಉಪಕಾರವನ್ನು ಮಾಡಿದವರಿಗೆ ಈಗ ಇತ್ತೀಚಿನ ಟ್ರೆಂಡ್ ಏನು ಹೇಳಿದರೆ ಪ ಅಪಕಾರ ಮಾಡೋದು ಅಥವಾ ಉಪಕಾರ ಮಾಡಿದವರು ಸ್ಮರಣೆ ಮಾಡದೇ ಇರುವಂಥದ್ದು. ಈ ಸಂದರ್ಭ ನಮ್ಮ ಇಲ್ಲಿ ದೇವಸ್ಥಾನದಲ್ಲಿ ಮೂರು ದೊಡ್ಡ ಫೋಟೋವನ್ನಲ್ಲಿ ದತ್ತಾತ್ರೇಯ ಹಾಲಲ್ಲಿ ಇಟ್ಟಿದ್ದು ನೋಡಿರ್ಬೋದು. ಅವರು ಆ ಕಾಲದಲ್ಲಿ ದೊಡ್ಡ ಡೊನೇಷನ್ ಕೊಟ್ಟಿದ್ರು. ನಮ್ಮ ಸಂಘದಲ್ಲಿ ಕೂಡ ನೋಡಿದ್ರು, ರಾಜ್ಕುಮಾರ್ ಒಂದು ಐನೂರು ರೂಪಾಯಿಯನ್ನು ಕೊಟ್ಟಿದ್ರು. ಆಗಿನ ಕಾಲದ ದೇವರಾಯಾಚಾರ್ಯ ಅಧ್ಯಕ್ಷರಿದ್ದ ರಾಜ್ಕುಮಾರ್ ಅವರು ಮದ್ರಾಸಿಗೆ ಹೋಗಿದ್ರಂತೆ. ಅವರನ್ನು ಸ್ಮರಣೆ ಮಾಡುವಂಥದ್ದು ಕರ್ತವ್ಯ. ಈಗ ಇನ್ನೊಂದು ದೊಡ್ಡ ಯೋಜನೆ ಹಾಕಿದ್ದಾರೆ, ಅಲ್ಲಿ ಕೂಡ ಮೊದಲು ಏನು ಡೊನೇಷನ್ ಕೊಟ್ಟಿದ್ದರು ಅವರನ್ನು ಸ್ಮರಿಸಿ ಅವರಿಗೆ ಒಂದು thanks letter ಹೇಳಿ. ಮತ್ತೆ ಅಣ್ಣಾಚಾರ್ಯ ಇವತ್ತು ತುಂಬ ಜನ ಗ್ರಾಮಕ್ಕೆ ಸನ್ಮಾನ ಮಾಡಿದಿರಿ. ಅಣ್ಣಾಚಾರ್ಯ ಮನೆಯವರು ಬಹುಶಃ ಎಪ್ಪತ್ತು ಅರವತ್ತು ಎಪ್ಪತ್ತೇಳಿದ್ರೆ ಸಣ್ಣ ಅರವತ್ತು ವರ್ಷ ಮೇಲಾಗ್ಬೋದು. ಅವರ ಫ್ಯಾಮಿಲಿಯವರು ಯಾರು ಇದ್ದರೆ ಅವರನ್ನು ಕೂಡ ಒಂದು ದಿನ ಮುಂದಿನ ಉತ್ಸವ ಸಮಾರಂಭದಲ್ಲಿ ಸನ್ಮಾನ ಮಾಡಿದರೆ ಆಗ್ಬೋದು. ಅದ್ ಮತ್ತು ಅವರು karkala ದ ಇದು ದೇವಸ್ಥಾನ ಕುಡುವಳಿಕೆ ಸೇರ್ತಾರೆ, ಬೈಲೂರು karkala ಕುಡುವಳಿಕೆ ಸೇರ್ತಾರೆ. ಅವರಿಗೆ ಇನ್ವಿಟೇಷನ್ ಹೋಗ್ತದೆ. ಆದರೆ ಕೆಲವೊಮ್ಮೆ ಇನ್ವಿಟೇಷನ್ನು ಹೋಗದೇ ಇರುವ ಸಂದರ್ಭ ಅಥವಾ ಅವರನ್ನು ಗುರುತಿಸುವಂಥ ಕಾಲದಲ್ಲಿ ಅವರಿಗೊಂದು ಇದು ಹೇಳಿ ಒಂದು ಮನೆಗೆ ಹೋಗಿ thanks ಹೇಳುವಂಥದ್ದು ನಿಮ್ಮ ಅಣ್ಣಾಚಾರ್ಯ ಆ ಟೈಮದಲ್ಲಿ ಹೇಳುವುದು. ಮತ್ತು ಇಲ್ಲಿ ಅವರಿಗೆ ಒಂದು ಅವರ ಮನೆಯವರಿಗೆ ಒಂದು ಕರೆಸಿ ಗುರುತಿಸುವ ಅವರ ಬಗ್ಗೆ ಅಣ್ಣ ಅಣ್ಣನ ಬಗ್ಗೆ ಬೇರೆಯವರಿಂದ ಕೇಳಿ ಅಲ್ಲಿ ಇಲ್ಲಿ ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿಕೊಂಡು ನನ್ನ ಒಂದು ಮುಕ್ತಸರಲ್ಲಿ ವಿನಂತಿ ಮಾಡ್ತೇನೆ. ಈ ಸಂದರ್ಭದಲ್ಲಿ ರವಿಯವರು ಹೇಳಿದರು, ಆ ಸ್ಟೇಜಲ್ಲಿ ಜನವರಿ ಈ ಸ್ಟೇಜಲ್ಲಿ ಹಲವಾರು ವರ್ಷ ಇದೇ ಸ್ಟೇಜಲ್ಲಿ ಮಾಡಿದರು. ನಾನು ಮುಕ್ತಸರದ್ದು ಎರಡು ಸಾವಿರದ ಒಂದರಲ್ಲಿ ಬಹುಶಃ ಎರಡನೇ ಸರಿ ಎರಡು ಸಾವಿರ ಸರಿ ಹಲವರು ಪ್ರಭಾಕರಾಚಾರ್ಯರು ಇದೇ ವೇದಿಕೆಯಲ್ಲಿ ಉತ್ಸವ ಸಮಾರಂಭದಲ್ಲಿ ಅತಿ ಅತಿಥಿ ಆಗಿದ್ರು. ಆಗ ನನ್ನ ಅಂಗಡಿಗೆ ಬಂದು ಹೇಳಿದರು, ನೀವು ಮುಕ್ತಸ್ಥರಾಗಬೇಕು, ಮೂರನೇ ಆಗಬೇಕು. ಇಲ್ಲ ಇಲ್ಲ ನಾನು ನೆಕ್ಸ್ಟ್ ಇಯರ್ ಆಗ್ತೇನೆ ಹೇಳಿ ಮತ್ತೆ ಮುಂದೊಂದು ವರ್ಷ ಮುಂದೊಂದು ವರ್ಷ ಆಯ್ತು ಮುಕ್ತಸರ ಆದ ಆಗ ವೆಂಕಟರಾಚಾರ್ಯರು ಇದ್ದರು. ವೆಂಕಟರಾಚಾರ್ಯರು ಹದಿನೇಳು ವರ್ಷ ಮುಕ್ತಸರ ಮಾಡಿದರು. ಅಂದರೆ ಆಗ ಯಾರೂ ಆಗ್ಲಿಕ್ಕೇನೆ ಕೇಳ್ತಾ ಇಲ್ಲ. ಈಗ ಬಹುಶಃ ಈಗಿನ ಇದು ಸಹ ಹಾಗೆ ರಾಮಚಂದ್ರಾಚಾರ್ಯರು ಕೆಲವು ವರ್ಷದಿಂದ ಇದ್ದಾರೆ, ರವಿ Acharya ಕೆಲವು ವರ್ಷ ಇದ್ದಾರೆ, ಸುರೇಶ್ Acharya. ಈಗ ಮುಂದೆ ಮುಂದೆ ಹೋದಾಗೆ ಜನರು ನನಗೆ ಬೇಡ ನನಗೆ ಬೇಡ ಅಂದ್ರೆ ದೇವಸ್ಥಾನ ಯಾರಿಗೆ, ಯಾರು ಆಡಳಿತ ನಡೆಸೋದು? ಈಗ ನನ್ನ ಅನಿಸಿಕೆ ಅಂತ ಹೇಳಿದ್ರೆ ಅಣ್ಣಾಚಾರ್ಯ ಬೈಲೂರಿಂದ ಆಗಿದ್ದಾರೆ. ಹಾಗೆ ಯಾಕೆ ಗ್ರಾಮದ ಐವತ್ಮೂರು ಮುಕ್ತಸ್ಥರಿಂದ ಒಬ್ಬ ಇಲ್ಲಿ ಬಂದು ಮುಕ್ತಸ್ಥರ ಯಾಕೆ ಆಗ್ಬಾರ್ದು? ಅಣ್ಣಾಚಾರ್ಯ ಕಷ್ಟಕಾಲ ಸಂದರ್ಭದಲ್ಲಿ ಆಗಿದ್ದಾರೆ. ಅದೇ ರೀತಿ ಐವತ್ತೊಂದು ಜನರಲ್ಲಿ ಇಲ್ಲಿ ಮಹಾಸಭೆ ಆಗುವಾಗೆಲ್ಲ ನೀವು ಬರ್ತೀರಿ. ನಿಮ್ಮಲ್ಲಿ ಒಬ್ಬರು ಮುಕ್ತೇಶ್ವರ ಮುಂದಿನ ಕ ಇದರಲ್ಲಿ ವರ್ಷಗಳಲ್ಲಿ ಮುಂದಿನ ದಿನಗಳಲ್ಲಿ ಮುಕ್ತೇಶ್ವರ ಆಗ್ ಆಗಬೇಕು ಅಂತೇಳಿ ಈ ಗ್ರಾಮ ಮುಕ್ತೇಶ್ವರ ಇಲ್ಲೆಲ್ಲಿ ಸೇರಿದ್ದೀರಿ. ಐವತ್ತೊಂದು ಜನರಲ್ಲಿ ಒಬ್ಬೊಬ್ಬರೇ ಮುಕ್ತೇಶ್ವರ ಅಟ್ಲೀಸ್ಟ್ ಕನಿಷ್ಠ ಒಂದು ವರ್ಷ ಮೂರು ಮೂರನೇ ಮುಕ್ತೇಶ್ವರಾಗಿ ಎರಡನೇ ಮುಕ್ತೇಶ್ವರ ಅಥವಾ ಬೇಡ, ನಿಮ್ಮ ಮೂರನೇ ಮುಕ್ತೇಶ್ವರ ಮಾಗಿಯೇ ಬಿಟ್ಬಿಡಿ. ಅಂದರೆ ಇಲ್ಲಾಂದ್ರೆ ಇಲ್ಲಿ ನಾಯಕತ್ವದ ಒಂದು ಕೊರತೆ ಆಗ್ತದೆ. ಬ ಯಾರಿಗೂ ಬೇಡ ಅಂದರೆ ಎಲ್ಲ ಕಡೆಯಲ್ಲಿ ಈಗ ದೇವಸ್ಥಾನದಲ್ಲಿ ಅದೇ ಒಂದು ಮುಕ್ತೇಶ್ವರ ಕೊರತೆ, ಸ್ವಯಂ ಸೇವಕರ ಕೊರತೆ, ಪುರೋಹಿತರ ಕೊರತೆ. ಈ ಪುರೋಹಿತರ ಕೊರತೆ ಬಗ್ಗೆ ಸ್ವಾಮಿಗಳಲ್ಲಿ ಒಂದು ವಿನಂತಿ ಅಂತ ಹೇಳಿದರೆ, ಎಲ್ಲ ದೇವಸ್ಥಾನದಲ್ಲಿ ಇದು ಭಾಳಷ್ಟು ಇದಾಗ್ತದೆ. ಮತ್ತು ಭಾಳ ಹಿಂದೆ ಏನೋ ಕಲಿದವರು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ರೆ ಪುರೋಹಿತರಿಗೆ ಮಾಡೋದು, ಪುರೋಹಿತರಿಗೆ ಮಾಡಿ ನೀನು ಹೋಗು ಅಂತೇಳಿ. ಅದೇ ಇದು ಬಂದು ಈಗ ಪುರೋಹಿತ ಕಲೀಲಿಕ್ಕೆ ಈಗ ಸ್ವಾಮಿಗಳ ಇದರಲ್ಲಿ ಮಠದಲ್ಲಿ ತುಂಬ ಜನ ಪುರೋಹಿತರಿದ್ದಾರೆ, ಕಲಿತಾ ಇದ್ರು. ಅವ್ರಿಗೆ ವೇದ ಇದೆಲ್ಲ ಭಾಳಷ್ಟು ತಿಳಿದು ನಾಲೆಜ್ ಬಂದು ಮತ್ತೆ ಪುರೋಹಿತಿಗೆ ಹೋಗ್ತಾರೆ. ಆದರೆ ಅವರು ಹೆಚ್ಚಾಗಿ ಉತ್ತರ ಕರ್ನಾಟಕ ಹೋಗ್ತಾರೆ. ನಾನು ಸ್ವಾಮಿಗಳಲ್ಲಿ ವಿನಂತಿ ಮಾಡೋದು ಹೇಳಿದರೆ, ನಮ್ಮ ದಕ್ಷಿಣ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಗೆ ಕೂಡ ಪುರೋಹಿತ ಎಲ್ಲ ದೇವಸ್ಥಾನ ಎಲ್ಲ ದೇವಸ್ಥಾನದಲ್ಲಿ ಈಗ ಸಣ್ಣ ಸಣ್ಣ ಹುಡುಗರು ಅವರು ಕೂಡ ಏನೋ ಉಪಾಯ ಇಲ್ಲ ಅಂದರೆ ದೇವಸ್ಥಾನಕ್ಕೆ ಪುರೋಹಿತರಾಗ್ಲಿಕ್ಕೆ ಕೇಳುವುದಿಲ್ಲ ಜನರು. ಎಲ್ಲೇ ಹೊರಗಿದ್ರೆ ಎಲ್ಲ ಮದುವೆ ಹೋಗ್ಲಿಕ್ಕೆ ಆಗ್ತದೆ, ಉಪನಯನ ಮಾಡ್ಲಿಕ್ಕೆ ಆಗ್ತದೆ, ಮನೆ ಹೋಗ್ಲು ಜಾಸ್ತಿ ದಕ್ಷಿಣೆ ಸಿಗ್ತದೆ ಅಂತ ಹೇಳುವ. ಆದರೆ ಎಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಈಗ ಸಹ ಹಾಲ್ಗಳು ಇದೆ, ಹಾಲಲ್ಲಿ ಮದುವೆ ಎಲ್ಲ ಆಗ್ತದೆ. ಹಾಗೆ ಪುರೋಹಿತರಿಗೆ ಆರ್ಥಿಕವಾಗಿ ಏನು ತೊಂದರೆ ಇಲ್ಲ. ಆದರೂ ಕೂಡ ಒಂದು ಭಾಳಷ್ಟು ಕಷ್ಟ. ಮುಂದಿನ ಸ ಇದರ ದಿನಗಳಲ್ಲಿ ಗ್ರಾಮ ಮುಕ್ತಸ್ಥರಾಗಲಿ ಕೂಡ ಇದರಲ್ಲಿ ಗ್ರಾಮ ಮುಕ್ತಸ್ಥರು ಕೂಡ ಅಲ್ಲಿ ಗ್ರಾಮದ ಯುವಕರು ಇಲ್ಲಿ ಬಂದಿದ್ದಾರೆ, ಸ್ವಯಂ ಸೇವಕರಾಗಿ ಬಂದಿದ್ದಾರೆ ಅಂತ ಹೇಳಿದರು ರಾಮಚಂದ್ರಾಚಾರ್ಯರು. ಸ್ವಯಂ ಸೇವಕರಾದವರು ಕೂಡ ಒಂದು ಈ ಹತ್ತು ವರ್ಷ ಇಪ್ಪತ್ತೈದು ವರ್ಷ ಇದ್ದ ಗ್ರಾಮ ಮುಕ್ತಸ್ಥರು ಅವರು ಏನು ಈ ಥರ ಇಷ್ಟು ಕಷ್ಟಪಡು ಯಾಕೆ ನನಗೆ ಅನ್ಸ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಯಾಕೆ ಗ್ರಾಮದ ಅಷ್ಟು ಕಲ್ಯ ಗ್ರಾಮದ ಮುಕ್ತೇಶ್ವರರು ಈಗ ಬಂದಿದ್ದಾರೆ ಇಲ್ಲೋ ಗೊತ್ತಿಲ್ಲ. ಅವರಿಗೆ ಬಹುಶಃ ಎಪ್ಪತ್ತೈದು ಮೇಲೆ ಎಂಬತ್ತು ವರ್ಷ ಆಗಿದೆ. ಮೊನ್ನೆ ಎಲ್ಲಿ ಸಿಕ್ಕಿದ್ರು ಪ್ರಕಾಶರೇ, ಯಾನ್ ಇತ್ತೆಲ್ಲ ಪೋಂದುಲ್ಲ ರಿಕ್ಷಾಡು ಪೋಪುನೆ ಗ್ರಾಮ ಕೊರ್ಪುಜರು ಅವ್ರು ಹೇಳ್ತಾರೆ. ಈಗ ಬಂದಿಲ್ಲ, ಅವ್ರ ಮಕ್ಕಳಿದ್ದಾರೆ ನನಗೆ ಗೊತ್ತು, ಅವ್ರಿಗೆ ಬಹುಶಃ ಇಲ್ಲಿ ಇಷ್ಟು ರಾತ್ರಿ ಕುತ್ಕೊಳ್ಳಿಕ್ಕೆ ಆಗದಿಲ್ಲ. ಹಾಗಾಗಿ ಎಷ್ಟು ಯುವಕರು ತುಂಬ ಪ್ರಾಯದವರನ್ನು ಸ್ವಲ್ಪ ಅವರ ಬದಲಿಗೆ ಯುವಕರು ಸೇವೆ ಮಾಡಲಿಕ್ಕೆ ಮನಸ್ಸು ಮಾಡಬೇಕು. ಐವತ್ತೊಂದು ಗ್ರಾಮದಲ್ಲಿ ಕೂಡ ಒಂದು ಹೊಸ ಸ್ಫೂರ್ತಿಯಾಗಿ ಹೊಸ ಯುವಕರು ಬರ್ಬೇಕಾದ್ರೆ ಕೆಲವರಿಗೆ ತುಂಬ ಉಮೇದುಂಟು, ಅರುವತ್ತು ಎಪ್ಪತ್ತಾದರೂ ಕೂಡ ಅವರನ್ನು ಇರಲಿ, ಅವರು ಎತ್ ಓವರ್ ಉಮೇದಾದರು. ಆದರೆ ಯಾರಿಗೆ ಸ್ವಲ್ಪ ನೀವು ನಿಮಗೆ ಗೊತ್ತಾಗ್ತದೆ, ಆ ಕಲ್ಯಾಣ ಮುಕ್ತಸ್ಥರು ಪಾಪ ಮನೆ ಮನೆಗೆ ಈ ಇದು ಈ ಉತ್ಸವಕ್ಕೆ, ಈ ದಿನದ ಉತ್ಸವಕ್ಕೆ ಕಲೆಕ್ಷನಿಗೆ, ಕಾಲಕಾಣಿಕೆಗೆ ಅವರು ಅಷ್ಟು ದೂರಕ್ಕೆ ರಿಕ್ಷಾದಲ್ಲಿ ಮನೆ ಮನೆಗೆ ಹೋಗುದು. ಅಲ್ಲಿ ಹೋದರೆ ಅವರು ಎಲ್ಲ ಗೊತ್ತಿದೆ, ಎಲ್ಲ ಐವತ್ತೊಂದು ಮುಕ್ತಸ್ಥರಿಗೆ ಗೊತ್ತಿದೆ ಏನು ಸಮಸ್ಯೆ ಎಷ್ಟು ಅಂತ ಹೇಳಿಕೊಂಡು. ಇಷ್ಟು ಹೇಳಿ ಇನ್ನಷ್ಟು ಅಭಿವೃದ್ಧಿ ಆಗಲಿ ದೇವಸ್ಥಾನದ ಏನು ರಾಮಚಂದ್ರಾಚಾರ್ಯರು, ನಾನು ಈ ಸಂದರ್ಭದಲ್ಲಿ ರಾಮಚಂದ್ರಾಚಾರ್ಯ ಕೃತಜ್ಞತೆ ಹೇಳಿಕೆ ಬರ್ತದೆ. ಈ ಸ ಈ ಉತ್ಸವದಲ್ಲಿ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ನನಗೆ ಅವರು ವಿನಂತಿ ಮಾಡಿ, ನಾನು ಬರುವುದಿಲ್ಲ ಬರುವುದಿಲ್ಲ ಅಂತ ಹೇಳಿದ್ರು ಕೂಡ ಬೇಡ, ವೇದಿಕೆಯಲ್ಲಿ ಶರ್ಮರಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ನಾನು ಬೇಡ ಇಲ್ಲಿ ಅಂತೇಳಿ ಹೇಳಿದ್ರು ಕೂಡ ಇಲ್ಲ, ನೀವು ಬರಲೇಬೇಕು ಅಂತ ಒತ್ತಾಯದ ಮೇಲೆ ಒತ್ತಾಯ ಮಾಡಿದರು. ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆ ಹೇಳ್ತೇನೆ. ಮತ್ತೊಮ್ಮೆ ಸ್ವಾಮಿ ಗುರುಗಳಿಗೂ ವಂದನೆ ಸಲ್ಲಿಸ, ನಿಮ್ಗೆಲ್ಲರಿಗೂ ವಂದನೆ ಸಲ್ಲಿಸ ನನ್ನ ಮಾತು. ಜೈ.